ಅಂದು ಮಧ್ಯರಾತ್ರಿ ಕಾಡಿನ ಸುತ್ತಲೂ ಕತ್ತಲು ಆವರಿಸಿತ್ತು. ಅದೇ ರೀತಿ ಕಾಡಿನ ಯಾವ ಕಡೆ ನೋಡಿದ್ರೂ ಯಾರೂ ಇಲ್ಲದ ನಿಶಬ್ದವಾದ ಕಾಡು. ರಸ್ತೆಯೊಳಗೆ ನಿಧಾನವಾಗಿ ಸಾಗುತ್ತಿದ್ದ ಕಾರಿನ ಪೋಗ ಲೈಟ್ಗಳು ಕತ್ತಲನ್ನು ಹರಿದಂತೆ, ಚಂದ್ರನ ಬೆಳಕು ಕಾಡಿನ ಎದೆಯ ಮೇಲೆ ಬಿದ್ದಂತೆ ಕಾಣುತ್ತಿತ್ತು. ಆಗ ಕಾರಿನ ಡ್ರೈವರ ಮೆಲ್ಲನೆ ಬೆವರಲು ಆರಂಭಿಸಿದ. ಏಕೆಂದರೆ ಕಾಡಿನಲ್ಲಿ G P S, mobile network, signal ಕೂಡ ಸಿಗುತ್ತಿರಲಿಲ್ಲ. ಗೀತಾ ಮೆಲ್ಲನೆಯ ನಡುಗುತ್ತಾ, ನನಗೆ ಸರಿಯಾಗಿ ಉಸಿರಾಡಕ್ಕೆ ಆಗುತ್ತಾ ಇಲ್ಲ, ನನಗೆ ಈ ಕಾಡಿನಲ್ಲಿ ಯಾರೋ ನಿಂತಿದ್ದಾರೆ ಅಂತ ಅನಿಸ್ತಿದೆ. ಆಕಸ್ಮಿಕವಾಗಿ ಕಾರು ಥಟ್ ಅಂತ ಸ್ಟಾಪ್ ಆಗಿ ಬಿಡುತ್ತದೆ. ಕಾರಿನ ಬೆಳಕು ಸಹ ಆಫ್ ಆಗುತ್ತೆ. ಸುತ್ತ ಸುತ್ತಲೂ ಸಂಪೂರ್ಣ ಕತ್ತಲೆಯ ಮೌನ. ದೂರದಲ್ಲಿ ಯಾರೂ ಅಜ್ಞಾತವಾಗಿ ನಗುವ ಶಬ್ದ ಕೇಳುತ್ತಿದೆ. ಡ್ರೈವರ್ ಸ್ವಲ್ಪ ಧೈರ್ಯ ತೆಗೆದುಕೊಂಡು, ಎಲ್ಲರೂ ಕಾರಿನಲ್ಲಿ ಇರಿ, ನಾನು ಕಾರ್ ಏನಾಗಿದೆ ಅಂತ ಚೆಕ್ ಮಾಡ್ತೀನಿ. ಆವಾಗ ದೀಪಾಲಿ ಮತ್ತು ಜೆನಿಫರ್, ಬೇಡ ಸರ್, ಒಬ್ಬರೇ ಕಾರಿನಿಂದ ಹೊರಗೆ ಹೋಗೋದು ಸೇಫ್ ಅಲ್ಲ, ಬೇಕಿದ್ರೆ ಎಲ್ಲರೂ ಜೊತೆಗೆ ಹೋಗೋಣ. ನಾಲ್ಕು ಜನ ಮೆಲ್ಲನೆ ನಿಟ್ಟುಸಿರು ಬಿಟ್ಟು ಕಾರಿನಲ್ಲಿದ್ದ ಟಾರ್ಚರ್ ನೀಡಿದ್ದು ಹೊರಗೆ ಬರುತ್ತಾರೆ. ತೀವ್ರವಾಗಿ ಬೀಸುವ ಗಾಳಿ, ನಾಲ್ಕು ದಿಕ್ಕಿನಲ್ಲಿ ಕತ್ತಲೆಯ ಛಾಯ. ಬೆಟ್ಟದ ಮೇಲೆ ಏನೋ ಬಿಳಿ ನೆರಳು ಓಡಾಡುತ್ತಿದೆ. ದೀಪವು ಮೈ ಗಾಡ್, ನೋಡಿಲ್ಲಿ, ಯಾರೋ ಓಡುತ್ತಿದ್ದಾರೆ, ತಲೆ ಮೇಲೆ ವಸ್ತ್ರ ಹಾಕಿದ ಹಾಗೆ ಕಾಣಿಸ್ತಿದೆ. ಎಲ್ಲರೂ ತಿರುಗಿ ನೋಡಿದ್ರೆ ದಿಗ್ಭ್ರಮೆ ಆಗುತ್ತಾರೆ. ಎಲ್ಲರೂ ಸಹ ಒಮ್ಮೆಲೆ ಶರೀರದಲ್ಲಿ ಆತ್ಮವೇ ಇಲ್ಲದ ಹಾಗೆ ನಿಂತು ಬಿಡುತ್ತಾರೆ.